ಅರ್ಧ ಟೈಮ್ ಆಗಿರುತ್ತೆ, ಏಜ್ ಆಗಿರುತ್ತೆ, ಆಮೇಲೆ ಬೇಡ ಬಿಟ್ಟು ನೋಡೋಣ ಯಾವ್ದು ಜೀವನ ನೋಡ್ರೆ ಸಾಕಪ್ಪ, ಯಾಕೆ ಬೇಕು ಇಷ್ಟೆಲ್ಲ ಕಷ್ಟ ಹೊಡ್ಕೊಂಡು ಅಂತ.
ಜೀವನ ನೋಡಿದ್ರೆ ಸಾಕು ಅನ್ನಿಸ್ತು.
ಯಾವ ಕಡೆ ಹುಡುಗಿಯರು ಮದುವೆ ಆಗ್ತೀನಿ, ಸಿಗ್ಬೇಕಷ್ಟೇ. ಅವರೆಲ್ಲ ಮೇನ್ ಸ್ಟ್ರೀಮ್ ತರಬೇಕು ಅಂತ ನನ್ಗೆ ದೊಡ್ಡ ಆಸೆ ಇದೆ. ನನಗೂ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಬೇಕಲ್ಲ, ಇಲ್ಲ ನನಗೂ ಕಷ್ಟ ಆಗುತ್ತೆ. ಯಾಕಂದ್ರೆ ನಾನು ಫಸ್ಟ್ ಗಟ್ಟಿಯಾಗಿ ನಿಲ್ಬೇಕು, ನಾನ್ ನಿಂತು ಆಮೇಲೆ ಕರ್ಕೊ ಬಂದ್ರೆ ಕರೆಕ್ಟ್ ಆಗುತ್ತೆ. ಅಷ್ಟು ಊರ್ ಬಿಡ್ಬೇಕು, ಊರ್ ಬಿಟ್ರೇನೆ ಉದ್ಧಾರ ಆಗೋದು. ಅದು ನಮ್ ಫ್ಯಾಮಿಲಿದು ಒಂದು ಅಜೆಂಡಾ ಆಗಿತ್ತು. ಶಾಲೆಯಲ್ಲಿ ನಮ್ಗೆ ಏನಾಗ್ತಂದ್ರೆ, ನಾವು ಅವ್ರ ಜೊತೆಗೆ ಹುಟ್ಟಿ ಬೆಳೆದವರು, ಅವ್ರು ನಮ್ಮ ಡಿಫ್ರೆಂಟ್ ಆಗಿ ನೋಡ್ತಿರ್ಲಿಲ್ಲ. ಯಾಕಂದ್ರೆ ಅಲ್ಲಿ ನೀನಾಸಂನಲ್ಲಿ ಬರುವ ವ್ಯಕ್ತಿಗಳೆಲ್ಲ ಅವ್ರಿಗೆ ಗೊತ್ತಿಲ್ಲ ಈ ತರ ಜನಾಂಗ ಅಲ್ಲಿದೆ ಅಂತ. ಹಂಗಂತಾರೆ ಹಿಂಗಂತಾರೆ ಅಂದ್ರೆ ಜನರಲ್ಲಿ ಮಕ್ಳು ಮಾತಾಡ್ಬೇಕಾರೆ ಹಂಗಂದಾಗ ನೀನ್ ಕಪ್ಗಿದ್ಯಾ, ನೀನ್ ಹಂಗಿದ್ಯಾ ಅಂದಾಗ ನಾವು ಮಾಡಿದ್ರು, ದೇವ್ರ ಮಕ್ಳು ಯಾವಾಗ್ಲೂ ಕಪ್ಗೆ ಇರ್ತಾರೆ.
ಸರ್, ಈಗ ಸಕ್ಸಸ್ಫುಲಿ ನಿಮ್ಮ ಡ್ರೀಮ್ ಫುಲ್ಫಿಲ್ ಆಗ್ತಿದೆ, ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾ ಇದ್ದೀರಾ. ಉತ್ತರ ಕನ್ನಡದ ಸಿದ್ದಿ ಸಮುದಾಯದಿಂದ ಬಂದು ಇಲ್ಲಿ ಬೆಂಗಳೂರು ಜೀವನ ಹೇಗಿತ್ತು ಸರ್? ಹೇಗೆ ಸರ್ವೈವ್ ಆದ್ರಿ?
ಇಲ್ಲ, ನಾನು ಮುಂಚಿಂದಾನೇ ಏನಂದ್ರೆ ಮುಂಚಿಂದಾನೇ ಊರ್ ಬಿಟ್ಟಿದ್ದೆ ನಾನು. ಹಾಗಾಗ್ಬಿಟ್ಟು ನನಗೆ ಅಲ್ಲಿಂದ ನಾನು ನೀನಾಸಂಗೆ ಹೋದೆ. ಅಲ್ಲೆಲ್ಲ ಅಲ್ಲಿ ಶಿವಮೊಗ್ಗದಲ್ಲಿ ಇರೋದು, ಅದು ಶಿವಮೊಗ್ಗ ಜಿಲ್ಲೆಯಲ್ಲಿ. ಹಾಗಾಗ್ಬಿಟ್ಟು ಅಲ್ಲಿ ಜೀವನಕ್ಕೂ ಇಲ್ಲಿ ಜೀವನಕ್ಕೂ ತುಂಬಾ ವ್ಯತ್ಯಾಸ ಅಂತೂ ಇದೆ, ಬಹಳ ವ್ಯತ್ಯಾಸ ಇದೆ. ಯಾಕಂದ್ರೆ ಇಲ್ಲಿ ಪ್ರತಿ ಸ್ಪೀಡ್ ತುಂಬಾ ಸ್ಪೀಡ್ ಆಗಿದ್ದಾರೆ, ಆಮೇಲೆ ಎಲ್ಲವೂ ಕಾಂಪಿಟೇಷನ್ ಲೆವೆಲ್ ಅಲ್ಲಿ ನಡೆಯುತ್ತೆ. ಬಟ್ ಬಹಳ ವ್ಯತ್ಯಾಸ ಇದೆ ನಮ್ಗೆ. ಕೆಲವೊಂದ್ಸತಿ ನಮಗೆ ಅಲ್ಲಿಂದ ಬಿಟ್ಟು ಬಂದವ್ರಿಗೆ ಏನಾಗುತ್ತೆ ಅಂದ್ರೆ, ಅಲ್ಲಿ ವೆದರ್, ಮುಖ್ಯವಾಗಿ ಅಲ್ಲಿ ವೆದರ್, ಅಲ್ಲಿಯ ಫುಡ್ ಇವೆಲ್ಲ ಮಿಸ್ ಮಾಡ್ಕೊಳ್ತೀವಿ ನಾವು. ಬಟ್ ಈ ವೆದರ್ ಮತ್ತೆ ಈ ಫುಡ್ ನಾವು ಇದಾಗ್ಲೇಬೇಕಾಗುತ್ತೆ, ಅಡ್ಜಸ್ಟ್ ಆಗ್ಲೇಬೇಕಾಗುತ್ತೆ. ಸೊ ಡಿಫಿಕಲ್ಟೇ ಒಂದ್ ಸ್ವಲ್ಪ.
ಫುಡ್ ಅಂದಿದ ತಕ್ಷಣ ನೆನಪಾಯ್ತು ಸರ್, ನಿಮ್ಮ ಮನೆ ಫುಡ್ ಬೇರೆ ತರನೇ ಇರುತ್ತೆ. ಅಂದ್ರೆ ನೀವು ಏನು ಕೆಂಪಿರ್ವೇದ ಚಟ್ನಿ ಎಲ್ಲ ಮಾಡ್ತಿದ್ರಿ ಅಂತ ಇತ್ತು, ಹೆಂಗೆ ಸರ್ ಅದೆಲ್ಲ?
ಅದು ಆಕ್ಚುಲಿ ಕೆಂಪಿರುವ ಚಟ್ನಿ ಅಂದ್ರೆ, ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಏನ್ ಮಾಡೋರು, ನಮ್ಮಲ್ಲಿ ನಮ್ಮ ಬುಡಕಟ್ಟಲ್ಲಿ ಈ ಚಿಕ್ಕ ಮಕ್ಕಳಿಗೆ ಕಣ್ಣಿದೇನೋ ಸಮಸ್ಯೆ ಇದ್ರೆ ಅಥವಾ ಪಿತ್ತದ್ದೇನಾದ್ರೂ ಸಮಸ್ಯೆ ಇದ್ರೆ ಅದನ್ನ ಕೆಂಪಿರುವೆ ಚಟ್ನಿಯನ್ನ ಮಾಡಿ ಆಯುರ್ವೇದಿಕ್ ಆಗಿ ಕೊಡೋರು. ಸೊ ಅದು ಏನಾಯ್ತು, ಆಮೇಲೆ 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 ಅದು ಆಯುರ್ವೇದಿಕ್ ಆಗಿ ಇದಾಗ್ತಾ ಬಂತು. ಅಷ್ಟು ಬಿಟ್ರೆ ಜನರಲ್ಲಿ ಆಗಿ ತಿಂತಾರೆ ಎಲ್ಲ ನಮ್ಮ ಇದ್ರಲ್ಲಿ, ಚೆನ್ನಾಗಿರುತ್ತೆ.
ನೀವ್ ಇಲ್ಲಿ ಮಿಸ್ ಮಾಡ್ಕೋತೀರಾ ಅದನ್ನ?
ಇಲ್ಲ, ನಾವು ಊರಿಗೆ ಹೋದಾಗ ಒಂದ್ ಸ್ವಲ್ಪ ಟೇಸ್ಟ್ ಮಾಡೇ ಬರ್ತೀವಿ.
ಈಗ ಬೆಂಗಳೂರಿನಲ್ಲೂ ಇರುವೆಗಳಿಗೆ ಕಡಿಮೆ ಇಲ್ಲ.
ಇಲ್ಲ, ಆತರ ಇರುವೆ ಅಲ್ಲ ಅದು. ಆಕ್ಚುಲಿ ತಪ್ಪು ತಿಳ್ಕೊಂಡಿರೋದೇ ಅಲ್ಲಿ. ಎಲ್ಲರೂ ಅನ್ಕೊಂಡ್ರೆ ಈ ನಾರ್ಮಲ್ ಇರುವೆ ಅಂತ, ಆತರ ಇರುವೆ ಅಲ್ಲ ಅದು. ಅದು ಒಂದು ಆಯುರ್ವೇದಿಕ್ ಇರುವೆ. ಅಂದ್ರೆ ಆಯುರ್ವೇದಿಕ್ ಅಂದ್ರೆ ಈ ಯಾವ್ದು ಈ ನಮ್ಮ ಮಾವಿನ ಮರ ಆತರ ಮರಗಳಿಗಿರ್ತವೆ. ನೀಟ್ ಯಾವ್ಯಾವ್ದೋ ಮರಗಳಿಗೆ ಇದ್ದಿದ್ದು ಅಥವಾ ಎಲ್ಲೆಲ್ಲೋ ಇದ್ದಿದ್ದಲ್ಲ, ಡೀಪ್ ಕಾಡಲ್ಲಿ ಇದ್ದಿದ್ ಮಾತ್ರ. ಈ ಜನರ ಸಂಪರ್ಕ ಇರುವ ಅದಲ್ಲ ಅವು. ಅವು ಜನರ ಸಂಪರ್ಕ ಇರಲ್ಲ ಅವಕ್ಕೆ. ಸೊ ಅವು ಡೀಪ್ ಅಲ್ಲಿ ಹೋಗ್ತಾ ಇರ್ಬೇಕು. ಅದು ಎಲ್ಲರೂ ಜನರಲ್ ಆಗಿ ಅನ್ಕೊಂಡ್ಬಿಟ್ಟಿದ್ದಾರೆ, ಜನರಲ್ ಅಲ್ಲ, ಮಾಮೂಲಿ ಅವು ಹಂಗ್ ಸಿಗೋದು ಇಲ್ಲ, ಅವೇ ಡಿಫ್ರೆಂಟ್ ಬೇರೆ ತರ ಇರ್ತವೆ.
ಈಗ ನೀವ್ ಹಿಡ್ಕೊಂಡ್ ಬಂದಿದ್ದೀರಾ ಇರುವೆನ ಚಿಕ್ಕ ಹುಡುಗ ಇದ್ದಾಗ?
ಜಾಮ ಚಿಕ್ಕವನಿರ್ಬೇಕಾರೆಲ್ಲ ಇಟ್ಕೊಂಡು ಮಾಮೂಲಿ ಒಂದು ಕವರ್ ತಗೊಳ್ತೀವಿ, ಇಲ್ಲಾಂದ್ರೆ ಈ ಮರ ಅಂತೀಯಲ್ಲ, ಮೊರ, ಈ ಗೇರೋ ಮೊರ, ಆ ಮೊರವನ್ನ ತಗೊಂಡು ಅದ್ರಲ್ಲಿ ಉಪ್ಪು ಹಾಕೊಂಡು ಹೋಗ್ಬಿಟ್ಟು ಆ ಗೂಡಲ್ಲಿ ಹೋಗ್ಬಿಟ್ಟು ಗೂಡಿಗೆ ಹಿಡಿದ್ಬಿಟ್ಟು ಅದನ್ನ ಇದು ಮಾಡ್ಬೇಕು.
ಹೇಗ್ ಹಿಡಿತಾ ಇದ್ರಿ ಅದು? ಹ್ಮ್ ಹ್ಮ್
ಮಾಡಿದ್ರೆ ಅವೆಲ್ಲ ಅದ್ರೊಳಗೆ ಬೀಳ್ತವೆ. ಅದ್ರೊಳಗೆ ಬಿದ್ದಾದ್ಮೇಲೆ ಉಪ್ಪಿರುತ್ತಲ್ವಾ, ಉಪ್ಪಿರೋದಕ್ಕೆ ಹೋಗಕ್ಕಾಗಲ್ಲ. ಸೊ ಲಾಕ್ ಆಗ್ಬಿಡ್ತಾವ ಅಲ್ಲಿ ಆ ಮರದಲ್ಲಿ.
ಹ್ಮ್
ಸೊ ಅದನ್ನ ಹಂಗ್ ತಗೊಬಂದು ನೀಟಾಗಿ ಅದನ್ನೆಲ್ಲ ಸೊಯಿಸಿ ತೆಗೆದು ಚಂದ ಮಾಡಿ ಅದಕ್ಕೆ ಕಾಯಿ ಮೆಣಸು ಅದು ಇದೆಲ್ಲ ಹಾಕಿ ಒರೆಯೋ ಕಲ್ಲಲ್ಲೇ ಉರಿಬೇಕು, ಮಿಕ್ಸಿಗೆ ಹಾಕಬಾರ್ದು. ಮಿಕ್ಸಿಗೆಲ್ಲ ಹಾಕಿದ್ರೆ ಚೆನ್ನಾಗಿರೋದಿಲ್ಲ.
ಹ್ಮ್
ಸೊ ಅದೇ ಹೇಳ್ತಾ ಇರೋದು, ದೊಡ್ಡವರು ಹೆಂಗೆ ಮಾಡಿರ್ತಾರೆ ನೋಡಿ, ಮಿಕ್ಸಿಗೆ ಹಾಕಿ ಅದಕ್ಕೇನೋ ಎಲೆಕ್ಟ್ರಿಕಲ್ ಎಲ್ಲ ಯೂಸ್ ಮಾಡಬಾರ್ದು. ಅದಕ್ಕೆ ನೀಟಾಗಿ ಸಾಂಪ್ರದಾಯಿಕವಾಗಿ ಏನಿದೆಯೋ ಅದೇ ಮಾಡಬೇಕು.
ಆ ಚಟ್ನಿ ಯಾವ್ದಕ್ ತಿಂತಾ ಇದ್ರಿ?
ಅಲ್ಲ, ಅದು ಜನರಲ್ಲಿನೂ ತಿನ್ಬೋದು, ಜನರಲ್ಲಿ ತಿನ್ಸ್ತಿದ್ರು ನಮಗೆ ಚಿಕ್ಕವ್ರು ಇರ್ಬೇಕಾದ್ರೆ.
ಹ್ಮ್
ಈಗ ಜೇನುತುಪ್ಪವನ್ನ ಹಚ್ತಿದ್ರು ನಾಲ್ಗೆಗೆ ಅಂತ ಹೇಳ್ತಿದ್ರಲ್ಲ, ಜನರಲ್ ಆಗಿ ನಮ್ ಫುಡ್ ಅದು.
ಈ ಫುಡ್ ಹೊರತುಪಡಿಸಿ ಲೈಫ್ ಸ್ಟೈಲ್ ಹೇಗಿರುತ್ತೆ ಸರ್ ಅಲ್ಲಿ ನಿಮ್ದು?
ಇಲ್ಲ, ಜನರಲಿ ಲೈಫ್ ಸ್ಟೈಲೇ. ಆದ್ರೆ ಏನಾಗುತ್ತೆ, ನಾವು ಆಲ್ಮೋಸ್ಟ್ ಕಾಡಿನಲ್ಲಿ ಸಿಗುವ ವಸ್ತುಗಳನ್ನ ಅಥವಾ ಕಾಡಿನಲ್ಲಿ ಸಿಗುವ ಪ್ರಾಣಿಗಳು ಅಥವಾ ಈಗ ಕೆಲವೊಂದಿಷ್ಟು ಕಾಡು ಕೋಳಿ ತರದ್ದು ಏನೇನೋ ಸಿಕ್ತಿತ್ತು ಆವಾಗೆಲ್ಲ. ಈಗೆಲ್ಲ ತುಂಬಾ ಸ್ಟ್ರಿಕ್ಟ್ ಇದೆ ಡಿಪಾರ್ಟ್ಮೆಂಟ್. ಮುಂಚೆ ಆದ್ರೆ ಅವೆಲ್ಲ ಸಿಕ್ತಿತ್ತು. ಸೊ ಅವಾಗೆಲ್ಲ ಅವೆಲ್ಲ ಯೂಸ್ ಮಾಡ್ತಿದ್ವಿ, ಫಿಶ್ ಗಳನ್ನ ಹಿಡಿತಿದ್ವಿ. ಸೊ ಈಗ ಅವೆಲ್ಲ ತುಂಬಾ ಕಡಿಮೆ ಆಗಿದೆ. ಕಡಿಮೆ ಆಗಿದೆ ಅಂದ್ರೆ ಈಗ ಕಾಡು ಪ್ರಾಣಿಗಳನ್ನ ಎಲ್ಲ ಯಾರು ಮುಟ್ಟಂಗಿಲ್ಲ, ಎಲ್ಲ ಗೌರ್ಮೆಂಟ್ ತುಂಬಾ ಸ್ಟ್ರಾಂಗ್ ಇದೆ ಈಗ. ಇವಾಗೆಲ್ಲ ಲೈಫ್ ಸ್ಟೈಲ್ ತುಂಬಾ ಚೇಂಜ್ ಆಗಿದೆ. ಇವಾಗ ಜನರಲ್ಲಿ, ಈಗ ಜನರಲ್ಲಿಗೆ ಬಂದ್ಬಿಟ್ಟಿದೆ. ಆಮೇಲೆ ಆಲ್ಮೋಸ್ಟ್ ಡಿಪಾರ್ಟ್ಮೆಂಟ್ಸ್ ಎಲ್ಲ ಸ್ಟ್ರಾಂಗ್ ಆಗ್ಬಿಟ್ಟಿರೋದ್ರಿಂದ ವನ್ಯಜೀವಿಗಳಿಗೆಲ್ಲ ಹಾನಿ ಎಲ್ಲ ಮಾಡಂಗಿಲ್ಲ ಅಂತ ಬಂದಿದ್ರಿಂದ. ಈ ಮುಂಚಿತ್ತು, ಮುಂಚೆಲ್ಲ ಏನಾಗ್ತಿತ್ತು, ಅಲ್ಲೆಲ್ಲೋ ಏನೋ ಸಿಕ್ತಿತ್ತು, ಅಲ್ಲೇನೋ ಇನ್ನೊಂದೇನೋ ಸಿಕ್ತಿತ್ತು, ಅದನ್ನೆಲ್ಲ ತಿನ್ನೋರು. ಈಗ ಸ್ಟ್ರಿಕ್ಟ್ಲಿ ಅದನ್ನ ಬಂದ್ ಮಾಡಿದ್ದಾರೆ.
ಮತ್ತೆ ಈಗ ಹೇಗಿದೆ ಲೈಫ್ ಸ್ಟೈಲ್?
ಈಗ ಜನರಲ್ಲಿಗೆ ಬಂದ್ಬಿಟ್ಟಿದ್ದಾರೆ. ಅಂದ್ರೆ ಜನರಲ್ ಬಂದ್ಬಿಟ್ಟಿದ್ದಾರೆ ಅಂದ್ರೆ ಈಗ ಫಿಶ್ ಗಳೆಲ್ಲ ಸಿಗ್ತವೆ, ಎಲ್ಲೋ ಕೆರೆಗೆ ಹೋಗ್ತೀವಿ, ಎಲ್ಲೋ ಹೊಳೆಗೆ ಹೋಗ್ತೀವಿ, ಅಲ್ಲೆಲ್ಲ ಸಿಗ್ತದೆ. ಇನ್ನ ಪೇಟೆಗೆ ಬಂದ್ರೆ ಇನ್ನೊಂದೇನೋ ಸಿಗುತ್ತೆ, ಚಿಕನ್ ಮಟನ್ ಎಲ್ಲ ಸಿಗುತ್ತೆ. ಸೊ ಹಂಗ್ ಬಂದ್ಬಿಟ್ಟಿದೆ.
ಕೆಲ್ಸ ಕಾರ್ಯಗಳೆಲ್ಲ?
ಕೆಲಸ ಎಲ್ಲ ಜನರಲ್ಲಿ ಅವ್ರವ್ರದ್ದೇ ಒಂದಿಷ್ಟು ತೋಟಗಳಿರ್ತವೆ. ಕೆಲವೊಂದು ಜಮೀನಿರೋ ಅವ್ರ ಮನೆ ಕೆಲ್ಸಕ್ಕೆ ಹೋಗ್ತಾರೆ. ಸೊ ಅದು ನಡೀತಾ ಇದೆ. ಆಲ್ಮೋಸ್ಟ್ ಅವ್ರವ್ರ ಜಾಗದಲ್ಲಿ ಅವ್ರವ್ರ ಕೆಲಸ ಮಾಡ್ತಾರೆ, ಅವ್ರವ್ರದ್ದೇ ತೋಟಗಳಿರುತ್ತೆ. 1 ಎಕರೆ, 2 ಎಕರೆ, 3 ಎಕರೆ ಅವ್ರವ್ರ ತೋಟದಲ್ಲಿ ಅವ್ರ ಕೆಲಸ ಮಾಡ್ಕೊಂಡು, ಅವ್ರ ಇವ್ರಿಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಮಾಡ್ಕೊಂಡು.
ಶಾಲೆ ಕಾಲೇಜುಗಳ ದಿನ ನಿಮ್ಮನ್ನ ಹೇಗ್ ನೋಡ್ತಾ ಇದ್ರು ಸರ್ ಸ್ಟೂಡೆಂಟ್ಸ್? ಅಂದ್ರೆ ನಿಮ್ಮ ಫ್ರೆಂಡ್ಸ್ ಆಗಿದ್ರ ಯಾರಾದ್ರೂ?
ಖಂಡಿತ ಖಂಡಿತ. ಆಕ್ಚುಲಿ ಏನ್ ಗೊತ್ತಾ ಮ್ಯಾಮ್, ಶಾಲೆಯಲ್ಲಿ ನಮ್ಗೆ ಏನಾಗ್ತಂದ್ರೆ ನಾವು ಅವ್ರ ಜೊತೆಗೆ ಹುಟ್ಟಿ ಬೆಳೆದವರು, ಅವ್ರು ನಮ್ಗೆ ಡಿಫ್ರೆಂಟ್ ಆಗಿ ನೋಡ್ತಿರ್ಲಿಲ್ಲ. ನಾವ್ ಜೊತೆಗೆ ಇದ್ದವ್ರಲ್ವಾ, ನಮ್ಗೆ ಯಾರು ಡಿಫ್ರೆಂಟ್ ಆಗಿ ನೋಡ್ತಿರ್ಲಿಲ್ಲ. ನಮಗ್ ಡಿಫ್ರೆಂಟ್ ಅನ್ಸಿದ್ದೆ ಯಾವಾಗ ಗೊತ್ತಾ, ನಾವು ಬ್ಯಾಂಗ್ಳೂರಿಗೆ ಬಂದಾಗ.
ಆಮೇಲೆ ನಾವು ಸಾಗರಕ್ಕೆ ನೀನಾಸಮ್ಗೆ ಹೋದಾಗ, ಯಾಕಂದ್ರೆ ಅಲ್ಲಿ ನೀನಾಸಂನಲ್ಲಿ ಬರುವ ವ್ಯಕ್ತಿಗಳೆಲ್ಲ ಅವ್ರಿಗೆ ಗೊತ್ತಿಲ್ಲ ಈ ತರ ಜನಾಂಗ ಅಲ್ಲಿದೆ ಅಂತ. ಬಟ್ ನಮ್ ಊರಲ್ಲಿ ಏನಾಗಿತ್ತು ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿತ್ತು ಈ ಜನಾಂಗ ಇಲ್ಲಿದೆ ಅಂತ. ಹಾಗಾಗ್ಬಿಟ್ಟು ಡಿಫ್ರೆಂಟ್ ಆಗಿ ನಮ್ಗೆ ನಮ್ಮ ಊರಲ್ಲಿ ನೋಡ್ತಿರ್ಲಿಲ್ಲ. ಹೊರಗಡೆ ಬಿದ್ದು ಕೂಡ ನಮಗೆ ಆಶ್ಚರ್ಯ ಆಯ್ತು, ಇದೇ ನಮ್ಮನ್ನ ಇಷ್ಟು ಡಿಫ್ರೆಂಟ್ ಆಗಿ ನೋಡ್ತಾರಲ್ಲ ಯಾಕೆ ಯಾಕೆ ಅಂತ ಆಮೇಲೆ ಗೊತ್ತಾಗ್ತಾ ಬಂದ್ರೆ, ಓಕೆ ನಾವು ಇವ್ರಕ್ಕಿಂತ ಸ್ವಲ್ಪ ವಿಭಿನ್ನವಾಗಿದ್ದೀವಲ್ಲ, ಹಂಗಾಗ್ಬಿಟ್ಟು ನಮ್ಗೆ ಡಿಫ್ರೆಂಟ್ ಆಗಿ ನೋಡ್ತಾರೆ ಅಂತ ನಮ್ಗೆ ಅವಾಗ ಅನ್ಸುತ್ತೆ.
ದೇವರ ಮಗು ಅಂತ ಅಮ್ಮ ಹೇಳ್ಕೊಟ್ಟಿದ್ರು, ಇವಾಗ ನಿಮ್ ಬಗ್ಗೆ ಎಷ್ಟು ಪ್ರೌಡ್ ಫೀಲ್ ಮಾಡ್ತಾರೆ?
ನಮ್ಮಮ್ಮ ಸಖತ್ ಪ್ರೌಢ ಇದೆ ಅವ್ರಿಗೆ. ಯಾಕಂದ್ರೆ ಅವರು ಯಾವಾಗ್ಲೂ ಹೇಳೋರು, ನಾನು ಯಾವಾಗ್ಲೂ ಕೇಳ್ತಿದ್ದೆ ಅವ್ರಿಗೆ, ಅಲ್ಲಮ್ಮ ಹಿಂಗೆ ನಮ್ಗೆ ಹಂಗಂತಾರೆ ಹಿಂಗಂತಾರೆ, ಅಂದ್ರೆ ಜನರಲ್ಲಿ ಮಕ್ಳ ಮಾತಾಡ್ಬೇಕಾರೆ ಹಂಗಂದಾಗ ನೀನ್ ಕಪ್ಗಿದ್ಯಾ ನೀನ್ ಹಂಗಿದ್ಯಾ ಅಂದಾಗ ನಮ್ಮ ಅಮ್ಮ ಹೇಳಿದ್ರು, ದೇವ್ರ ಮಕ್ಳು ಯಾವಾಗ್ಲೂ ಕಪ್ಗೆ ಇರ್ತಾರೆ, ಹೋಗ್ತಾ ಹೋಗ್ತಾ ಸರಿ ಆಗ್ತಾರೆ ಅಂತ ಹೇಳಿದ್ರು. ಸೊ ನಮ್ಗೆ ಸಮಾಧಾನ ಮಾಡಕ್ ಅವ್ರು ಹೇಳಿದ್ದು. ಸೊ ಈಗ ನಮ್ಮ ಅಮ್ಮಂಗ್ ಫುಲ್ ಪ್ರೌಡ್ ಇದೆ. ಆಮೇಲೆ ನಾವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಬೇಕು, ಅವ್ರಿಗೆ ಇನ್ನೂ ಪ್ರೌಡ್ ಸಿಗುತ್ತೆ ಅಂತ ನನ್ನ.
ಸಕ್ಸಸ್ ಕಾಣಕ್ಕೂ ಮುಂಚೆ ನಿಮ್ಮನ್ನ ನೋಡ್ತಿದ್ದ ಜನಗಳ ರೀತಿನೇ ಬೇರೆ, ಈಗ ಸಕ್ಸಸ್ ಆಗಿದ್ದೀರಾ. ನಿಮ್ಮೊಬ್ಬರನ್ನ ಅಂತ ಅಲ್ಲ, ನಿಮ್ಮ ಸಮುದಾಯದ ಜನರನ್ನ ಹೇಗ್ ನೋಡ್ತಿದ್ದಾರೆ ಈಗ ಜನ?
ಅಂದ್ರೆ ಮುಂಚೆನೂ ಏನು ತುಂಬಾ ಡಿಫ್ರೆಂಟ್ ಆಗಿ ನೋಡ್ತಿರ್ಲಿಲ್ಲ, ಅಂದ್ರೆ ಬೇರೆ ತರ ನೋಡ್ತಿರ್ಲಿಲ್ಲ. ಬಟ್ ಒಂದಿತ್ತು ತಲೆಯಲ್ಲಿ, ಸ್ವಲ್ಪ ನೆಗ್ಲೆಕ್ಟ್ ಮಾಡೋದು ಆ ತರ ಸ್ವಲ್ಪ ಇತ್ತು. ಅದು ನಮಗೂ ಗೊತ್ತಾಗೋದು ಒಂದ್ ಸ್ವಲ್ಪ ನೆಗ್ಲೆಕ್ಟ್ ತರ. ಬಟ್ ಈಗ ಒಂದ್ ಸ್ವಲ್ಪ ಬೇರೆ ತರ ಫೋಕಸ್ ಇದೆ ನಮ್ಮ ಮೇಲೆ. ಯಾಕಂದ್ರೆ ಈಗ ನಾವು ಸಿನಿಮಾಗಳು ಮಾಡ್ತಾ ಇದ್ವಿ, ನಾಟಕಗಳನ್ನ ಮಾಡಿದೀವಿ, ಈಗ ನಮ್ಮ ಅಕ್ಕಂದಿಕ್ಕು ಹಾಡನ್ನ ಹಾಡಿದ್ದಾರೆ. ಸೊ ಹಾಗಾಗ್ಬಿಟ್ಟು ಈಗ ಸ್ವಲ್ಪ ಬೇರೆ ತರ ನೋಡ್ತಿದ್ದಾರೆ. ಅಂದ್ರೆ ಓಕೆ ಇದು ಒಂದು ಸ್ಟ್ರಾಂಗ್ ಆಗಿದೆ ಅನ್ನೋ ತರ ನೋಡ್ತಿದ್ದಾರೆ. ಖುಷಿಯಾದ ವಿಚಾರ.
ಈಗ ಬೆಂಗಳೂರಿಗೆ ಬರ್ತೀರಾ ಒಂದಷ್ಟು ಕನ್ಸುಗಳನ್ನ ಹೊತ್ತು. ಈಗ ನೀವು ಬಂದಿದ ತಕ್ಷಣ ಅದೇ ನಿಮ್ಮನ್ನ ನೋಡೋ ರೀತಿ ಚೇಂಜ್ ಇತ್ತಲ್ಲ, ಒಂದೊಂದ್ ಕೆಲವೊಂದ್ಸಲ ನೀಗ್ರೋಗಳು ಅಂತಾನು ಅಂದಿದ್ದಾರೆ.
ಖಂಡಿತ ಖಂಡಿತ.
ಆಗ ನಿಮ್ಮ ಮನಸ್ಥಿತಿ ಹೇಗಿತ್ತು, ಹೇಗ್ ಬದ್ಲಾದ್ರಿ, ಬೆಂಗಳೂರು ಜೀವನಕ್ಕೆ ಹೇಗ್ ಹೊಂದ್ಕೊಂಡ್ರಿ?
ಹಾ, ಅದೇ ನನಗೆ ನೀಗ್ರೋಗಳು ಅಂತ ಕೂಡ ಒಂದ್ಸತಿ ತಲೆ ಬಿಸಿ ಆಗುತ್ತೆ. ಯಾಕಂದ್ರೆ ನಮ್ ಸಿದ್ದಿ ಜನಾಂಗ ನಮ್ಗೆ ನೀಗ್ರೋಗಳು ಅಂದ ಕೂಡ ಆಮೇಲೆ ನಮ್ಗೊಂದು ಸಪರೇಟ್ ಆಗಿ ಈಗ ಕೆಲವೊಬ್ರು ಹೆಂಗ್ ಮಾತಾಡ್ತಾರೆ ಅಂದ್ರೆ, ಏ ಚೈನೀಸ್ ಅಂತ ಮಾತಾಡ್ತಾರೆ. ನಾನು ಅಂದ್ರೆ ಆ ಡಿಫ್ರೆನ್ಸ್ ಗೊತ್ತಿಲ್ಲ ಅಂತ. ಹೌದು, ಡಿಫ್ರೆನ್ಸ್ ಗೊತ್ತಿಲ್ಲ, ಏ ಚೈನೀಸ್ ಅಂತಾರೆ. ನಾನು ಅವಾಗ ಅನ್ಕೋತಿದ್ದಪ್ಪ, ನಮ್ಮ ಜನ ಎಷ್ಟು ಹಿಂದಿದಾರಪ್ಪ ಅಂದ್ರೆ ನಾವು ಯಾವ ಭಾಗದಿಂದ ಬಂದಿದೀವಿ. ಆಮೇಲೆ ಈ ತರದೊಂದು ಜನಾಂಗ ಉತ್ತರ ಕನ್ನಡ ಡಿಸ್ಟಿಕ್ ಅಲ್ಲಿ ಇದೆ ಅನ್ನೋದೇ ಗೊತ್ತಿಲ್ಲ. ನನ್ನ ಹತ್ರ ಇದನ್ನು ಓದ್ಕೊಳ್ಳೇ ಇಲ್ಲ ಯಾರು, ಈ ತರದ ಒಂದು ಜನಾಂಗ ಇದೆ ಅನ್ನೋದೇ ಗೊತ್ತಿಲ್ಲ. ಹಾಗಾಗ್ಬಿಟ್ಟು ಅವ್ರಿಗೆ ಅದ್ರದ್ದು ಅರಿವಿಲ್ಲ. ಆಮೇಲೆ ಅದ್ರ ಅರಿವನ್ನ ಯಾರು ಮೂಡಿಸ್ಲೂ ಇಲ್ಲ. ಸೊ ಬಹಳ ಡಿಫ್ರೆಂಟ್ ಆಗಿ ನೋಡ್ತಿದ್ರು. ಆಮೇಲೆ ಬೇಜಾರಾಗೋದು, ಏನ್ ಹಿಂಗ್ ಮಾತಾಡ್ತಾರಲ್ಲ, ಆಮೇಲೆ ಅವ್ನ ಹೇರ್ಸ್ ನೋಡು, ಒಂದು ಅದ್ ನೋಡು ಇದ್ ನೋಡು ಅಂತ ಅಂದಾಗ ನಮ್ಗೆ ಡಿಸ್ಟರ್ಬ್ ಆಗುತ್ತೆ. ಆಮೇಲೆ ಆಮೇಲೆ ಏನಾಯ್ತು ಅಂದ್ರೆ, ಜನರು ಇರೋದೇ ಹಂಗೆ, ಹೊಂದ್ಕೊಂಡು ಹೋಗ್ಬೇಕು. ಒಂದಲ್ಲ ಒಂದಿನ ಬೆಳೆದು ತೋರಿಸಿದಾಗ ಅಥವಾ ಏನೋ ಸಾಧನೆ ಮಾಡಿ ತೋರಿಸಿದಾಗ ಅವರೇ ಇದಾಗ್ತಾರೆ ಅಂತ ಮನಸ್ಸನ್ನು ಗಟ್ಟಿ ಮಾಡ್ಕೊಂಡ್ವಿ ಅಷ್ಟೇ.
ನಮ್ ಜನಾಂಗ ಇರೋದೇ ಗೊತ್ತಿಲ್ಲ ಅಂತ ಅಂದ್ರಿ. ಓಕೆ, ಇವಾಗ ಒಂಚೂರ್ ಗೊತ್ತಾಗ್ತಾ ಇದೆ. ಸೊ ನಿಮ್ಮ ಜನಾಂಗ ಇದಾರೆ, ಅದಕ್ಕೊಂದು ಅಭಿವೃದ್ಧಿ ಆಗ್ಬೇಕು ಅಂತ ಯಾರು ಹೋರಾಟ ಮಾಡ್ತಿದ್ದಾರೆ? ಏನಾದ್ರು ಅದಕ್ಕೆ ಇದ್ ಮಾಡ್ತಾ ಇದ್ದೀರಾ?
ಕೆಲವೊಂದ್ ಕಡೆ ಹೋರಾಟ ನಡೀತಾ ಇದೆ, ಕೆಲವೊಂದ್ ಕಡೆ ಮಾಡ್ತಿದ್ದಾರೆ, ಬಟ್ ಅದು ಪರಿಪೂರ್ಣವಾಗಿ ಆಗ್ತಾ ಇಲ್ಲ. ಆಮೇಲೆ ಅದನ್ನ ಅಲ್ಲಿಗೆ ಬಿಡ್ತಿದ್ದಾರೆ. ಅಂದ್ರೆ ನೆಗ್ಲಿಜೆನ್ಸಿ ಅನ್ನೋದು ತುಂಬಾ ಇದೆ. ಅವ್ರನ್ನ ಮೇನ್ ಸ್ಟ್ರೀಮಿಗೆ ತರಬೇಕು ಅನ್ನೋದು ಯಾರ ತಲೆಯಲ್ಲೂ ಇಲ್ಲ. ಮೇನ್ ಸ್ಟ್ರೀಮಿಗೆ ತರಬೇಕು ಅವ್ರನ್ನ, ಬಟ್ ಅದು ನಡೀತಾ ಇದೆ. ಕೆಲವೊಂದ್ ಕಡೆ ಕೆಲಸಗಳು ನಡೀತಾ ಇದೆ, ಕೆಲವೊಂದು ಗೌರ್ಮೆಂಟ್ ಕೆಲವೊಂದು ಅಭಿಯಾನಗಳನ್ನು ಮಾಡಿದೆ, ಅದಕ್ಕೆ ಇವ್ರು ಸಪೋರ್ಟ್ ಮಾಡ್ತಿದ್ದಾರೆ, ಅವೆಲ್ಲ ನಡೀತಾ ಇದೆ. ಆದ್ರೂ ಇನ್ನೊಂಚೂರು ಫೋಕಸ್ ಮಾಡ್ಬೇಕು ಅಂತ ನನ್ಗನ್ಸುತ್ತೆ. ಒಂಚೂರು ಫೋಕಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಸುಮಾರು ಜನ ಮೇನ್ ಸ್ಟ್ರೀಮಿಗೆ ಬಂದಿದ್ದೀರಾ ನಿಮ್ಮಲ್ಲಿ ಇರೋರು.
ಹೌದು,
ಸೊ ನೀವೇನ್ ಎಫರ್ಟ್ ಹಾಕ್ತಿದ್ದೀರಾ ಅದಕ್ಕೆ?
ನಾವು ಈಗ ನೋಡಿ, ನಾವೇನ್ ಮಾಡ್ತೀವಿ, ನಮ್ಮೂರಲ್ಲಿ ಈಗ ನಾವು ನಾಟಕಗಳನ್ನ ಮಾಡ್ಸಿದ್ವಿ, ಶಿಬಿರಗಳನ್ನ ಮಾಡ್ಸಿದ್ವಿ. ಯಾಕಂದ್ರೆ ಟ್ರೈನ್ಡ್ ಆಗ್ಬೇಕು. ಈಗ ನಾವೆಲ್ಲ ನೀನಾಸಮಿಗೆ ಹೋಗಿ ಟ್ರೈನ್ಡ್ ಆಗಿದ್ವಿ. ಈಗ ನಾವು ಯಾರು ಮೇನ್ ಸ್ಟ್ರೀಮಿಗೆ ಬಂದಿದ್ವೋ ನಾವೆಲ್ಲರೂ ನೀನಾಸಮಿಗೆ ಹೋಗಿ 3 ವರ್ಷ 4 ವರ್ಷ ಮಣ್ಣು ಹೊತ್ತು ಅಲ್ಲಿ ಏನ್ ಹೆಂಗ್ ನಡೆಯುತ್ತೆ ಏನ್ ನಡೆಯುತ್ತೆ ಅಂತ ಗೊತ್ತಾಗ್ಬಿಟ್ಟು ಫಸ್ಟ್ ಮೇನ್ ಪೇಷನ್ಸ್ ತುಂಬಾ ಮುಖ್ಯ. ಈಗ ಯಾವ್ದೇ ಈ ಸಿನಿಮಾ ಲ್ಯಾಂಡ್ ಅಲ್ಲಂತೂ ತುಂಬಾ ಪೇಷನ್ಸ್ ಬೇಕು. ನಮ್ಮವ್ರಿಗೆ ಪೇಷನ್ಸ್ ಸ್ವಲ್ಪ ಕಡಿಮೆ. ಆ ಪೇಷನ್ಸ್ ಅನ್ನ ಮೇಜರ್ ಆಗಿ ನಾವು ಗಟ್ಟಿ ಮಾಡ್ಬೇಕು. ಅದಕ್ಕೋಸ್ಕರ ನಾಟಕಗಳನ್ನ ಮಾಡಿಸ್ತಿದ್ವಿ. ಆಮೇಲೆ ಕೆಲವೊಂದಿಷ್ಟು ಸಿನಿಮಾಗಳಿಗೆ ನಾನು ಕರೆಸ್ತೀನಿ, ನಮ್ಮ ಯಾರು ಹುಡುಗರು ಇದ್ದಾರೆ ಆಸಕ್ತಿ ಇರೋ ಹುಡುಗರಿಗೆಲ್ಲ ನಾನು ಕರೆಸಿ, ಈಗ ನಮ್ಮ ಸಿನಿಮಾದಲ್ಲೂ ನಾವು ಮತ್ಸ್ಯಗಂಧ ಸಿನಿಮಾದಲ್ಲೂ ನಾವು ಒಂದು ಸಿದ್ದಿ ಜನಾಂಗದ ಕುಣಿತವನ್ನು ಹಾಕಿದೀವಿ. ಅದಕ್ಕೆಲ್ಲ ಜನಾಂಗವನ್ನು ಕರೆಸ್ಬಿಟ್ಟು ನನ್ನ ಕಡೆಯಿಂದ ನನ್ನ ಕೈಯಿಂದ ಎಷ್ಟು ಸಾಧ್ಯವಾಗುತ್ತೋ ನಾನು ಅದನ್ನ ಪ್ರಮೋಟ್ ಮಾಡಿಸ್ತಾ ಇದ್ದೀನಿ. ಮುಂದೆ ಮಾಡಿಸ್ತೀನಿ, ಇನ್ನೂ ಚೆನ್ನಾಗಿ ಮಾಡಿಸ್ತೀನಿ.
ಒಟ್ಟು ನಿಮ್ಮ ಜನಾಂಗ ಮೇನ್ ಸ್ಟ್ರೀಮಿಗೆ ಬರಕ್ ನೀವ್ ಎಫರ್ಟ್ ಹಾಕ್ತೀರಾ?
ಖಂಡಿತ ಖಂಡಿತ ಖಂಡಿತವಾಗ್ಲು ಖಂಡಿತವಾಗ್ಲು ಹಾಕ್ಲೇಬೇಕು. ಯಾಕಂದ್ರೆ ನಾನು ನಮ್ಮ ಜನಾಂಗದಲ್ಲಿ ತುಂಬಾ ಜನ ಟ್ಯಾಲೆಂಟೆಡ್ ವ್ಯಕ್ತಿಗಳಿದ್ದಾರೆ, ಸಿಂಗರ್ಸ್ ಇದ್ದಾರೆ, ಡಾನ್ಸರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರೆಲ್ಲ ಮೇನ್ ಸ್ಟ್ರೀಮ್ ತರಬೇಕು ಅಂತ ನನ್ಗೆ ದೊಡ್ಡ ಆಸೆ ಇದೆ. ನನಗೂ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಬೇಕಲ್ಲ, ನೀಟಾಗಿ ನನ್ನ ಹಿಡಿತದಲ್ಲಿ ಒಂದು ಪ್ಲಾಟ್ಫಾರ್ಮ್ ಇದ್ರೆ ನಾನು ಅವ್ರನ್ನ ಈಸಿಯಾಗಿ ಕರ್ಕೊಂಡ್ ಬರ್ಬೋದು. ಸೊ ಇಲ್ಲಾಂದ್ರೆ ನನಗೂ ಕಷ್ಟ ಆಗುತ್ತೆ. ಯಾಕಂದ್ರೆ ನಾನು ಫಸ್ಟ್ ಗಟ್ಟಿಯಾಗಿ ನಿಲ್ಬೇಕು, ನಾನ್ ನಿಂತು ಆಮೇಲೆ ಕರ್ಕೊಂಡ್ ಬಂದ್ರೆ ಕರೆಕ್ಟ್ ಆಗುತ್ತೆ.
ಟ್ಯಾಲೆಂಟ್ ನಮ್ಮಲ್ಲಿ ಇದೆ, ನಮ್ಮ ಮಕ್ಕಳಲ್ಲಿ ಹುಟ್ಟತಾನೆ ಬರುತ್ತೆ ಅಂತ ಅಂದ್ರಿ.
ಹೌದು, ಅದು ಟ್ಯಾಲೆಂಟ್ ಹೆಂಗ್ ಬರುತ್ತೆ ಅಂದ್ರೆ ಮ್ಯಾಮ್, ಈಗ ಯಾವ್ದೋ ಮಗು ಹುಟ್ಟಿತು ಅಂದಾಗ ಒಂದು ಡಮಾಮಿ ಕುಣಿತ ಆಗಿರುತ್ತೆ ನಮ್ದು, ಅದು ಖುಷಿಗೆ.
ಹೇಗೆ ಅದೆಲ್ಲ ಬರೋದು?
ಆ ಹುಟ್ಟಿದಾಗಲೇ ಒಂದು ರಿದಮ್ ಕೇಳಿಸ್ತಾ ಇರ್ತದೆ. ಏನೇ ಚಿಕ್ಕದಾಗಿರ್ಲಿ ಮಗು ದೊಡ್ಡದಾಗಿರ್ಲಿ ಒಂದು ರಿದಮ್ ಒಂದು ಕೇಳಿಸ್ತಾ ಇರುತ್ತೆ, ಮತ್ ಬೈ ಬ್ಲಡ್ ಅಲ್ಲಿ ಇರುತ್ತೆ. ಸೊ ಒಂದು ರಿದಮ್ ಅನ್ನೋದು. ಆಮೇಲೆ ಇನ್ನೊಂದೇನಂದ್ರೆ ಪ್ರತಿಯೊಂದು ಫಂಕ್ಷನ್ಸ್ ಆಗ್ಲಿ ಅಥವಾ ಖುಷಿಗೆ ಅಥವಾ ಏನೋ ಸುಮ್ಮನೆ ಆದ್ರೂ ಒಂದು ನುಡಿಸ್ಕೊಂಡು ಮನೆಯಲ್ಲಿ ಒಂದು ಮೊಹಲ್ಲೆ ಹಂಗಿರುತ್ತೆ. ಈಗ ನಾವ್ ಹೇಳ್ತೀವಿ ಮನೆಯಲ್ಲಿ ಯಾವ ತರ ವಾತಾವರಣ ಇರುತ್ತೋ ಆ ತರ ವಾತಾವರಣದಲ್ಲಿ ಮಕ್ಕಳು ಬೆಳೀತಾರೆ ಅಂತ. ಸೇಮ್ ನಮ್ಮಲ್ಲಿ ವಾತಾವರಣ ಇರೋದೇ ಹಾಡು, ಕುಣಿತ, ಸಂಗೀತ. ಆ ತಾಯಿ ಎಲ್ಲೆಲ್ಲೋ ತೋಟದಲ್ಲಿ ಅಲ್ಲೋ ಆಡ್ತಾ ಇರ್ತಾಳೆ, ಅಥವಾ ಒಲೆ ಮುಂದೆ ಬಂದಾಗ ಆಡ್ತಿರ್ತಾಳೆ ಅಂತ ಅವಳ ಪಾಡಿಗೆ ಅವಳು ಸುಮ್ನೆ ಆಡ್ತಾ ಇರ್ತಾಳೆ, ಅದು ಮಗು ಕೇಳಿಸ್ಕೊಳತ್ತೆ. ಆಮೇಲೆ ಮಗುನ್ ಮಲ್ಸ್ಬೇಕಾದ್ರೆ ಎವ್ರಿ ಡೇ ಹಾಡ್ತಾ ಇರ್ತಾರೆ.
ಜನರಲಿ ಎಲ್ಲರೂ ಹಾಡ್ತಾರೆ, ಬಟ್ ಇವ್ರು ಹಾಡೋದು ಅಲ್ಲಿಯ ಕತೆಗಳು, ಅಲ್ಲಿಯ ನಮ್ಮ ಕಾಡಿನ ಕತೆಗಳು, ಕಾಡಿನ ಹಾಡುಗಳನ್ನ ಹಾಡ್ತಾರೆ, ಗೊತ್ತಾಗ್ಬಿಡುತ್ತೆ ರಿದಮ್.
ನೀವು ನೀನಾಸಂ ಸೇರೋಕ್ಕೂ ಮುಂಚೆ ಅಲ್ಲಿಗೆ ಸೇರ್ಬೇಕು ಅಂತ ಯಾಕೆ ಅನ್ಸಿತ್ತು?
ಯಾಕಂದ್ರೆ ನೀನಾಸಂ ಸೇರ್ಬೇಕು ಅಂತ ಯಾಕೆ ಅನ್ಸುತ್ತು ಅಂದ್ರೆ, ನಮ್ಮ ತಾಯಿ ಎಲ್ಲ ಇದಾರಲ್ಲ, ಅವರೆಲ್ಲ ಒಂದು ನಾಟಕಗಳನ್ನ ಮಾಡ್ತಿದ್ರು. ಅಲ್ಲಿ ನೀನಾಸಮ್ಮಿನ ಕೆಲವು ಟೀಚರ್ಸ್ಗಳು ಬಂದು ನಾಟಕಗಳನ್ನ, ಶಿಬಿರಗಳನ್ನ ಮಾಡಿಸ್ತಿದ್ರು. ಅವಾಗ ನಮ್ಮಮ್ಮ ಅಲ್ಲಿ ಅವ್ರ ಜೊತೆ ಕೆಲಸ ಮಾಡ್ತಿದ್ರು, ನಾಟಕಗಳು, ಶಿಬಿರಗಳನ್ನೆಲ್ಲ ಅಟೆಂಡ್ ಮಾಡ್ತಿದ್ರು. ಅವ್ರ ಜೊತೆಗೆ ನಾವು ಹೋಗ್ತಿದ್ವಿ. ನಾವು ಹೋಗ್ಬಿಟ್ಟು ನಮಗೂ ಅದ್ರ ಜೊತೆಗೆ ಮಿಂಗಲ್ ಆಗ್ಬಿಟ್ಟು ನಾವು ಕೆಲಸಗಳನ್ನ ಮಾಡ್ಕೊಂಡು, ಹಾಡ್ಕೊಂಡು, ಕೋರಸ್ ಅಲ್ಲಿ ಇದ್ಕೊಂಡು, ಆಕ್ಟಿವ್ ಮಾಡ್ಕೊಂಡು ಎಲ್ಲ ಇದ್ವಿ. ಅದೇನಾಯ್ತು, ಹಂಗೆ ಹೋಗ್ತಾ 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 ನಮ್ಮ ಅಕ್ಕ ನೀನಾಸಮಿಗೆ ಹೋದ್ರು. ಯಾಕಂದ್ರೆ ಆ ಟೈಮಲ್ಲಿ ನೀನಾಸಮಿಗೆ ಹೋಗೋದು ಒಂದು ದೊಡ್ಡ ಮ್ಯಾಟರ್ ಆಗಿತ್ತು. ಆಮೇಲೆ ಎಲ್ಲರೂ ನೀನಾಸಮಿಗೆ ಹೋಗ್ತಾ ಇರೋ ಅಂದಾಗ ಅಯ್ಯೋ ಅಲ್ಲಿ ನಾಟಕದಲ್ಲಿ ಹೋಗ್ತಾರೆ. ನಾಟಕಕ್ಕೆ ಬೇರೆದೇ ಒಂದು ಆಯಾಮ ಇತ್ತು. ನಾಟಕದಲ್ಲಿ ಆಕ್ಟ್ ಮಾಡೋರು ಅವರೆಲ್ಲ ಒಳ್ಳೆಯವರಲ್ಲ, ಅವರೆಲ್ಲ ಕೆಟ್ಟವರು, ಅವರೆಲ್ಲ ಅಂತವ್ರು ಇಂಥವ್ರು ಅನ್ನೋದು ಒಂದು ಆಯಾಮ ಇತ್ತು. ಬಟ್ ಆ ಟೈಮಲ್ಲೂ ನಮ್ಮ ಮನೇಲಿ ನಮ್ಮ ಅಮ್ಮ ಆಗ್ಲಿ ಅಥವಾ ನಮ್ಮ ನೆಂಟರು ಆಗ್ಲಿ ಅಥವಾ ನಮ್ಮ ಅಕ್ಕಂದಿಕ್ಕಳಾಗ್ಲಿ ಅದನ್ನೇನನ್ನು ತಲೆಗೆ ಹಾಕೊಳ್ದೆ ಅವ್ರು ಹೋಗಿದ್ದಾರೆ. ಬಟ್ ತುಂಬಾ ಜನ ಹಿಂದೆ ಜಗ್ಗಿದ್ದಾರೆ, ಅಲ್ಲೆಲ್ಲ ಹೋಗ್ಬೇಡಿ, ಚೆನ್ನಾಗಿರಲ್ಲ, ಇಲ್ಲೇನಾದ್ರು ಮಾಡ್ಕೊಂಡಿರಿ, ಇಲ್ಲೇನಾದ್ರು ಕೆಲಸ ಮಾಡ್ಕೊಂಡಿರಿ ಅಂತ. ಬಟ್ ಅದನ್ನ ಬಿಟ್ಟು ಹೊರಗಡೆ ಬಿದ್ದಿದ್ದಕ್ಕೆ ನಾ ಇಲ್ಲಿ ಬಂದು ಕೂತಿದ್ದೀನಿ, ಇಲ್ಲ ಅಂದ್ರೆ ನಾನು ಅಲ್ಲೇ ಇರ್ತಿದ್ದೆ. ಸೊ ಅದು ಬಹಳ ಮುಖ್ಯವಾದ ಬದಲಾವಣೆ, ನೀನಾಸಮ್ಮಿನಿಂದ ಆದ ಬದಲಾವಣೆ. ಅದು ಏನಾಯ್ತು, ನಮ್ಮ ಫ್ಯಾಮಿಲಿಗೆ ಮಾತ್ರ ವರ್ಕ್ ಆಗಿದೆ ಅದು, ಬೇರೆ ಯಾರು ಅದನ್ನ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಯಾರೋ ಒಬ್ರು ಏನೋ ಹೇಳಿದ್ರು ಅಂದಾಗ ಇವ್ರೇನ್ ಮಾಡಿದ್ರೆ ಹಿಂದ್ಗಡೆ ಬಂದ್ಬಿಟ್ಟಿದ್ದಾರೆ. ಸೊ ನಮ್ ಫ್ಯಾಮಿಲಿ ಹಂಗ್ ಮಾಡಿಲ್ಲ. ಯಾರು ಏನೇ ಹೇಳಿ ಫಸ್ಟ್ ಊರ್ ಬಿಡ್ಬೇಕು, ಊರ್ ಬಿಟ್ರೇನೆ ಉದ್ಧಾರ ಆಗೋದು. ಅದು ನಮ್ ಫ್ಯಾಮಿಲಿದು ಒಂದು ಅಜೆಂಡಾ ಆಗಿತ್ತು. ಹಂಗಾಗ್ಬಿಟ್ಟು ನಾವೆಲ್ಲ ಆಚೆ ಬಂದ್ಬಿಟ್ಟು.
ಒಂದ್ ವೇಳೆ ಊರಲ್ಲೇ ಇದ್ದಿದ್ರೆ ಏನ್ ಮಾಡ್ತಾ ಇದ್ರಿ ನೀವು?
ಏನಿಲ್ಲ, ತೋಟದ ಕೆಲ್ಸ, ಗದ್ದೆ ಕೆಲ್ಸ, ಅಲ್ಲಿ ಇಲ್ಲಿ ಬಿಡ್ ಜೊತೆ ಓಡಾಡ್ಕೊಂಡು, ಇಷ್ಟೊತ್ತಿಗೆ ಮದುವೆ ಆಗಿ ಒಂದ್ ನಾಲ್ಕೈದು ಮಕ್ಳು ಇರೋರು ಅಷ್ಟೇ, ಇನ್ನೇನು ಮಾಡ್ತಿರ್ಲಿಲ್ಲ. ಇದೊಂದು ಸತ್ಯ ಪಕ್ಕ. ಹಾಗಾಗ್ಬಿಟ್ಟು ನಾವು ಹೊರಗಡೆ ಬಂದಿದ್ದು ಇದೆಲ್ಲ ಅದು ಬಹಳ ಖುಷಿ ಇದೆ. ಯಾಕಂದ್ರೆ ನಾನು ಅಥವಾ ನನ್ನ ಫ್ರೆಂಡ್ಸ್ ಎಲ್ಲ ನೋಡ್ತೀನಲ್ವಾ, ಅವ್ ನನ್ನ ಫ್ರೆಂಡ್ಸ್ ಏನಾಗಿದಾರೋ ನಾನು ಅದೇ ಆಗಿರ್ತಿದ್ದೆ.
ಓಕೆ.
ಸಿಂಪಲ್ ಅಲ್ವಾ? ಅವ್ರು ಯಾರು ಈಗ ನನ್ನ ಸಿದ್ದಿ ಫ್ರೆಂಡ್ಸ್ ನನಗೂ ಇದಾರೆ, ತುಂಬಾ ಜನ ಇದಾರೆ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಏನಾಗಿದ್ದಾರೆ, ಈಗ ಅಲ್ಲೇ ಇದ್ದಾರೆ, ಅಲ್ಲೇ ಒಂದ್ ಕೆಲಸ ಮಾಡ್ಕೊಂಡು, ಅಲ್ಲೇ ಮದುವೆ ಆಗಿದೆ, ಮಕ್ಳಿದ್ದಾರೆ, ಆರಾಮಾಗಿ ಊರಲ್ಲಿ ಇದ್ದಾರೆ. ಸೊ ನಾನು ಅದೇ ಅಲ್ಲೇ ಇರ್ತಿದ್ದೆ ಅಲ್ವಾ ಸರ್. ಬಟ್ ನಮ್ಮ ಫ್ಯಾಮಿಲಿ ಅದು ಮಾಡಕ್ ಬಿಡ್ಲಿಲ್ಲ. ನಮ್ಮ ಫ್ಯಾಮಿಲಿ ನಂಗೆ ಪುಷಪ್ ಮಾಡಿದೆ. ಮೇಜರ್ ಫ್ಯಾಮಿಲಿ ಪುಷಪ್ ಇದೆ ಗೊತ್ತಾ, ಅದು ಬಹಳ ಮುಖ್ಯ. ಅದು ನಂಗೆ ಪುಷ್ ಮಾಡಿದೆ, ಅದು ಖುಷಿ ಇದೆ.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ Chittara, ಕರ್ನಾಟಕದ number 1 readers choice entertainment magazine.